Vaishnavi Bhavya.
Hi madam.
Hi. Good morning.
Hi madam.
Hi.
Hi, hello, ಎಲ್ಲರಿಗೂ ನಮಸ್ಕಾರ. Welcome back my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಶೀತ ಆಗೋದಕ್ಕೆ ಗಂಟಲೆಲ್ಲ ಗಸಗಸ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ನಾನು ಇಲ್ಲಿ ಶುಂಠಿ ಟೀನ ಮಾಡ್ಕೊತಾ ಇದ್ದೀನಿ. ನನಗೆ ಸ್ವಲ್ಪ ಶೀತ ಏನಾದರೂ ಜಾಸ್ತಿ ಆಯಿತು ಅಂತ ಅಂದರೆ ಅದು ಒಂದು ತಿಂಗಳಾದ್ರೂ ಕಡಿಮೆ ಆಗೋದಿಲ್ಲ. ಅದಕ್ಕೆ ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಶುಂಠಿ ಟೀನ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನನ್ನ ಮಗಳಿಗೆ ಸ್ವಲ್ಪ ಶುಂಠಿ ಹಾಕಿ ಹಾಲನ್ನ ಕಾಯಿಸಿ ಸ್ವಲ್ಪ ಬೆಲ್ಲ ಹಾಕಿ ಕೊಡ್ತಾ ಇದ್ದೀನಿ. ಶುಂಠಿ ಹಾಕೋದ್ರಿಂದ ಶೀತ ಆಗೋದಿಲ್ಲ, ಮತ್ತು ಬೆಲ್ಲ ಹಾಕೋದ್ರಿಂದ ಕಫ ಕಟ್ಟೋದಿಲ್ಲ ಅನ್ನೋದಕ್ಕೋಸ್ಕರ ನಾನು ಆ ರೀತಿ ಮಾಡಿಕೊಡ್ತಾ ಇದ್ದೀನಿ. ಮತ್ತು ಮಾರ್ನಿಂಗ್ ತಿಂಡಿಗೋಸ್ಕರ ನಾನು ಟೊಮೆಟೊ ಚಿತ್ರಾನ್ನನ ಮಾಡ್ಕೊತಾ ಇದ್ದೀನಿ, ಬೇಗನೆ ಆಗುತ್ತೆ ಅನ್ನೋದಕ್ಕೋಸ್ಕರ. ಮತ್ತು ಸ್ವಲ್ಪ ಸಿಟಿಗೆ ಹೋಗಬೇಕಿತ್ತು. ನಂದು ಟೈಲರ್ ಮಿಷಿನ್ನು ತುಂಬ ದಿನದಿಂದ ಅದು ರಿಪೇರಿ ಇತ್ತು. ಹಾಗೆಯೇ ಅದನ್ನು ರೆಡಿ ಮಾಡಿಸ್ಕೊಂಡು ಮತ್ತು ಹಾಗೆಯೇ ಚಿಕ್ಕ ಪುಟ್ಟ ಐಟಮ್ಸ್ನ ತೊಗೋಬೇಕಿತ್ತು. ಸೊ ಹಾಗಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟ್ರೊಳಗಡೆ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಮಾರ್ನಿಂಗ್ ಟಿಫನ್ಗೆ ಟೊಮೆಟೊ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನನ್ನ ಹಳೆ ವಿಡಿಯೋದಲ್ಲಿ ಟೊಮೆಟೊ ಚಿತ್ರಾನ್ನ ಮಾಡೋದು ಹೇಗೆ, ಏನೇನೆಲ್ಲ ಹಾಕಬೇಕು ಅನ್ನೋದನ್ನು ನಾನು ಹಳೆ ವಿಡಿಯೋದಲ್ಲಿ ಪೂರ್ತಿಯಾಗಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಬೇಕಿದ್ರೆ ಅಲ್ಲಿ ಚೆಕ್ ಮಾಡ್ಕೊಬೋದು. ಹೊರಗಡೆ ಎಲ್ಲಾದರೂ ಹೋಗಿ ಬಂತು ಅಂದರೆ ಮನೆಯಲ್ಲಿ ಏನು ಕೆಲಸ ಮಾಡೋದಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಹೋಗೋಷ್ಟ್ರೊಳಗಡೆ ಎಲ್ಲ ಕೆಲಸನ ಮುಗಿಸ್ಕೊಂಡ್ಬಿಡೋಣ, ಮತ್ತು ಅಂಗನವಾಡಿ ಕಳಿಸಿ ಮಧ್ಯಾಹ್ನ ಕರ್ಕೊಂಬಂದು ಅಲ್ಲಿಂದ ನಾವು ಸಿಟಿಗೆ ಹೋಗಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ಅಷ್ಟರೊಳಗಡೆ ಬೇರೆ ಮಿಕ್ಕಿದ ಕೆಲಸಗಳನ್ನೆಲ್ಲ ಮಾಡಿಕೊಂಡೆ ನಾನು. ಹಾಗೆಯೇ ಇವತ್ತು ನಮ್ಮನೆಯವ್ರಿಗೆ ಮಧ್ಯಾಹ್ನ ಲಂಚ್ ತೊಗೊಂಡು ಹೋಗೋ ಹಾಗಿರಲಿಲ್ಲ. ಸೊ ಹಾಗಾಗಿ ಚಿತ್ರಾನ್ನ ನಮ್ಮ ಮೂರು ಜನಕ್ಕೆ ಮಾತ್ರ ಮಾಡ್ಕೊಂಡ್ವಿ. ನನಗೂ ಇವಾಗ ಹೊರಗಡೆ ಹೋಗಿ ಕೆಲಸ ಮಾಡೋ ಪರಿಸ್ಥಿತಿಯಲ್ಲಿ ನಾನಿರಲಿಲ್ಲ. ನನಗೆ ಕೈ ತುಂಬಾ ಪೇಯ್ನ್ ಇದೆ. ಸೊ ಹಾಗಾಗಿ ಮನೆಯಲ್ಲಿ ತುಂಬ ವರ್ಷದಿಂದ ಮಿಷನ್ ಇತ್ತಲ್ವ, ಅದನ್ನು ರೆಡಿ ಮಾಡಿಸ್ಕೊಂಡು ಮನೆಯಲ್ಲೇ ಏನಾದರೂ ಟ್ರೈ ಮಾಡೋಣ ಅನ್ನೋದಕ್ಕೋಸ್ಕರ ನಾನು ನನ್ನ ಟೈಲರ್ ಮಿಷಿನು ತುಂಬ ಹಳೆಯದು, ಒಂದು 12 ವರ್ಷದ್ದೇ ಅಂತಲೇ ಹೇಳ್ಬೋದು. ಅದು ಇವಾಗ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅದಕ್ಕೋಸ್ಕರ ನಾನು ಇವತ್ತು ರೆಡಿ ಮಾಡೋದಕ್ಕೆ ಕೊಡೋಣ, ರೆಡಿ ಮಾಡಿಸ್ಕೊಂಡ್ರೆ ಏನಾದರೂ ಒಂದು ನಾವು ಮನೆಯಲ್ಲಿ ಟ್ರೈ ಮಾಡ್ಬೋದಲ್ವ, ಬ್ಲೌಸ್ ಸ್ಟಿಚಿಂಗ್ ಆಗಿರ್ಬೋದು ಅಥವಾ ಏನಾದರೂ ಒಂದು ಸ್ಟಿಚ್ ಹಾಕೋದೇ ಇರ್ಬೋದು, ಏನಾದರೂ ಒಂದು ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಿಷಿನ್ನ ರೆಡಿ ಮಾಡೋದಕ್ಕೆ ಕೊಡೋಕೆ ಹೋಗೋಣ ಅಂತ ಅಂದ್ಕೊಂಡೆ. ನಾನು ನನ್ನ ಮಗಳಿಗೆ ತಿಂಡಿ ಎಲ್ಲ ತಿನ್ನಿಸ್ದೆ. ತಿನ್ನಿಸ್ಕೊಂಡಾದಮೇಲೆ ಸ್ನಾನ ಮಾಡಿಸೋಣ ಅಂದ್ಕೊಂಡೆ. ಬಟ್ ತುಂಬಾ ಟೈಮೇ ಆಗೋಯಿತು. ಹಠ ಮಾಡ್ಕೊಂಡು ಹಠ ಮಾಡಿಕೊಂಡು ತಿಂಡಿ ತಿನ್ನೋದೇ ಆಗಿರ್ಬೋದು, ಇದು ಬೇಕು ಅಂದರೆ ಅದು ಬೇಡ ಅಂತಾಳೆ, ಅದು ಬೇಕು ಅಂದರೆ ಇದು ಬೇಡ ಅಂತಾಳೆ. ಅವಳಿಗೆ ಇವಾಗಲೇ ಫ್ರೆಂಡ್ ಬೇರೆ ನೋಡಿ, ಅಲ್ಲಿ ಅವಳ ಫ್ರೆಂಡ ಇವಳೇನೆ ಅವಳ ಫ್ರೆಂಡು ವೈಷ್ಣವಿ ಅಂತ ಹೇಳಿಬಿಟ್ಟು. ಅಂತೂ ಇಂತೂ ಹೇಗೋ ಸ್ನಾನ ಎಲ್ಲ ಮುಗಿಸ್ಕೊಂಡು ಅವಳನ್ನ ರೆಡಿ ಮಾಡಿಕೊಂಡು ಟಿಫನ್ ಎಲ್ಲ ತಿನ್ನಿಸ್ಕೊಂಡು ಕರ್ಕೊಂಡೋಗಿ ಅಂಗನವಾಡಿಗೆ ಬಿಟ್ಟು ಬಂದೆ. ಏನೋ ಗೊತ್ತಿಲ್ಲ, ನಮ್ಮಮ್ಮ ನನ್ನನ್ನು ಬಿಟ್ಟು ಎಲ್ಲಾದರೂ ಹೋಗ್ಬಿಡ್ತಾಳೇನೋ ಅನ್ನೋ ಭಯ ಇದೆಯೋ ಅಥವಾ ಪ್ರೀತಿ ಇದೆಯೋ ಏನೋ ಗೊತ್ತಿಲ್ಲ ನನಗೆ. ನನ್ನ ಬಿಟ್ಟು ಎಲ್ಲೂ ಇರೋದಕ್ಕೆ ಇಷ್ಟಪಡೋದಿಲ್ಲ ಅವಳು. ಅಂಗನವಾಡಿಯಲ್ಲೂ ಕೂಡ ಅಷ್ಟೇ, ಏನು ಹಬ್ಬ ಅಂದರೆ ಒಂದು ಅರ್ಧ ಗಂಟೆ ಇರ್ತಾಳೆ, ಅದಾದಮೇಲೆ ನೆನೆಸ್ಕೊಂಡು ಅಳ್ತಾಳೆ.
ಮುಂದೆನೂ ಇದೇ ರೀತಿ ಆದರೆ ತುಂಬಾ ತೊಂದರೆ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇವಾಗಲೇ ಅಂಗನವಾಡಿಗೆ ರೂಢಿ ಮಾಡ್ತಾ ಇದ್ದೀನಿ. ತುಂಬಾ ಅಳ್ತಾ ಇದ್ಲಂತೆ ಇವತ್ತು. ಸೊ ಅದಕ್ಕೆ ತುಂಬ ಅಂದರೆ ತುಂಬಾ ಅಳ್ತಾ ಇದ್ಲು. ನನಗೂ ಕೂಡ ಕೇಳಿಸ್ತಾ ಇತ್ತು ಅಷ್ಟು ಜೋರಾಗಿ ಅಳ್ತಾ. ಯಾರು ಏನೇ ಸಮಾಧಾನ ಮಾಡಿದ್ರು ಇರ್ತಿರ್ಲಿಲ್ಲ ಅಂತೆ. ಸೊ ನನಗೆ ಫೋನ್ ಮಾಡಿದ್ರು ಬನ್ನಿ ಅಂತ ಹೇಳ್ಬಿಟ್ಟು ಹೋಗಿ ಕರ್ಕೊಂಬಂದು ಅವಳನ್ನ. ಅವಳಿಗೆ ಸ್ವಲ್ಪ ಊಟ ತಿನ್ನಿಸಿ ನಾನು ಕೂಡ ಊಟ ಮಾಡ್ಕೊಂಡ್ವಿ. ನನ್ನ ತಮ್ಮನ ಬರೋದಕ್ಕೆ ಕೇಳ್ಕೊಂಡು ಮಿಷಿನೆಲ್ಲ ತೊಗೊಂಡು ಬಂದ್ವಿ. ಅಲ್ಲಿ ರೆಡಿ ಮಾಡೋದಕ್ಕೆ ಅಂತ ಕೊಟ್ವಿ. ಅವರು ಒಂದು 5 ಗಂಟೆ 5:30ಗೆ ಬನ್ನಿ ಅಂತ ಹೇಳಿದ್ರು. ಅಷ್ಟರೊಳಗಡೆ ಒಂದು ಬ್ಯಾಗ್ ತೊಗೊಳ್ಳೋಣ ಅಂತ ಬಂದ್ವಿ. ಅವಳಿಗೆ ಅಂಗನವಾಡಿಗೆ ಒಂದು ಬ್ಯಾಗ್ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿ ಒಂದು ಗೊಂಬೆ ನೋಡ್ತಿದ್ದಂಗೆ ನನಗೆ ಅದೇ ಬೇಕು ಅದೇ ಬ್ಯಾಗ್ ಬೇಕು ಅಂತ ಹಠ ಮಾಡಿಕೊಂಡ್ಲು. ಅದನ್ನೇ ತೊಗೊಂಡ್ವಿ. ಅಲ್ಲೇ ಪಕ್ಕದಲ್ಲಿ ಒಂದು ಚಿಕ್ಕದಾಗಿ ಸೇಲ್ ಇತ್ತು. ಅಲ್ಲಿ ಮನೆಗೆ ಬೇಕಾಗಿರುವಂಥ ಒಂದು ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ತೊಗೊಂಡ್ವಿ. ಅದೆಲ್ಲ ತೊಗೊಂಡಾದಮೇಲೆ ಅಲ್ಲೇ ಹೋಟ್ಲಲ್ಲಿ ಒಂದು ಮಸಾಲೆ ದೋಸೆ ಹಾಗೆಯೇ ಕಾಫಿನ ಕುಡ್ಕೊಂಡು ಬಂದ್ವಿ. ತುಂಬ ದಿನ ಆದಮೇಲೆ ನಾವು ಹೊರಗಡೆ ಊಟ ತಿಂದಿರೋದು ಮತ್ತು ಕಾಫಿ ಕುಡ್ದಿರೋದು. ಅಲ್ಲಿಂದ ನೆಕ್ಸ್ಟ್ ಮನೆಗೆ ಬಂದ್ವಿ. ಬ್ಯಾಗ್ ಅವಳಿಗೆ ತುಂಬಾ ಇಷ್ಟ ಆಯಿತು. ಗೊಂಬೆ ಎಲ್ಲ ಇತ್ತಲ್ವ, ಸೊ ಹಾಗಾಗಿ ಅಲ್ಲಿಂದನೇ ಬ್ಯಾಗೆಲ್ಲ ನೇತಾಕೊಂಡ್ಲು. ಅಲ್ಲಿಂದ ಮನೆಗೆ ಬಂದಮೇಲೆ ಅವಳು ಬ್ಯಾಗ್ನ ಬಿಚ್ಚಿದ್ದು. ಹೊರಗಡೆ ಏನೂ ತಿಂದಿರಲಿಲ್ಲ, ಅವಳಿಗೂ ಕೂಡ ಹೊಟ್ಟೆ ಹಶ್ವಾಗಿತ್ತು. ಹಾಗಾಗಿ ಈ ಥರ ಮಾಡಿಕೊಟ್ಟೆ. ಒಂದು ಆಮ್ಲೆಟು ಮತ್ತು ಒಂದು ಗ್ಲಾಸ್ ಹಾಲು. ಹಾಲು ಮಾತ್ರ ಕುಡಿಯೋದಕ್ಕೆ ತುಂಬಾ ಕಷ್ಟಪಡ್ತಾಳೆ. ಆದ್ರೂ ಕಷ್ಟಪಟ್ಟು ಒಂದು ಟೀ ಗ್ಲಾಸು ಅಷ್ಟು ಕುಡಿದ್ಲು. ನಿಮ್ಮನೆ ಮಕ್ಕಳು ಹಾಲು ಕುಡಿಯೋದಕ್ಕೆ ಹೀಗೇನೆ ಹಠ ಮಾಡ್ತಾರಾ? ಹುಟ್ಟಿದ್ರೆ ಬಡವ್ರ ಮನೇಲಿ ಹುಟ್ಟಬೇಕು, ಇಲ್ಲ ಶ್ರೀಮಂತರ ಮನೇಲಿ ಹುಟ್ಟಬೇಕು, ಮಧ್ಯಮ ವರ್ಗದವ್ರ ಮನೇಲಿ ಹುಟ್ಟಬಾರ್ದು. ಯಾಕೆ ಅಂತಂದರೆ ಅವ್ರಿಗೇನೆ ತುಂಬಾ ಆಸೆಗಳಿರುತ್ತೆ, ಬಟ್ ಅದನ್ನೆಲ್ಲ ಈಡೇರಿಸ್ಕೊಳ್ಳೋಕ್ಕಾಗೋದಿಲ್ಲ. ಹೌದು ತಾನೇ ಫ್ರೆಂಡ್ಸ್? ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.